ನಮಸ್ಕಾರ, ಡಿಜಿಟಲ್ ಕುಟುಂಬಕ್ಕೆ ಮತ್ತೊಮ್ಮೆ ಸ್ವಾಗತ. ಇನ್ನೂರು ಕೆ ಜಿಯಷ್ಟು ತೂಕ ಇಳಿಸಿಕೊಂಡಿದ್ದ ʼವೇಯ್ಟ್ ಲಾಸ್ʼ ಪ್ರಭಾವಿ ಗೇಬ್ರಿಯೆಲ್ ಇವತ್ತು ವಿಧಿವಶರಾಗಿದ್ದಾರೆ. ತಮ್ಮದೇ ಆದಂತಹ ಒಂದು ಏನು ಏರ್ ಇಳಿತದ ಜೀವನದಲ್ಲಿ ಇಷ್ಟು ದೊಡ್ಡ ತೂಕವನ್ನು ಅವರು ಇಳಿಸಿ ಒಂದು ಸಾಧನೆಯನ್ನು ಮಾಡಿದರು. ಸೊ ಅವರು ಸಾಕಷ್ಟು ಜನಕ್ಕೆ ಇನ್ಸ್ಪೈರ್ ಆಗಿದ್ರು. ಸೊ ಆ ವ್ಯಕ್ತಿ ಇವತ್ತು ಇಲ್ಲ ಅನ್ನೋದೇ ಸಾಕಷ್ಟು ಬೇಜಾರಾಗುವಂಥ ವಿಚಾರ. ಆ, ಇನ್ನು ಅವರನ್ನು ನೋಡಿ, ಹಾಗೆ ಅವರನ್ನು ನೋಡಿ ಕಲಿತಂತಹ, ಇನ್ಸ್ಪೈರ್ ಆದಂತಹ ಸಾಕಷ್ಟು ಅಭಿಮಾನಿಗಳು, ಹಾಗೆ ಇನ್ಸ್ಪೈರ್ ಆದಂತಹ ವ್ಯಕ್- ಬ- ಜನಗಳು ಅಷ್ಟು ಬೇಜಾರನ್ನು ಹಾಗೆ ಆ, ತಮ್ಮದೇ ಆದಂಥ ದುಃಖವನ್ನು ವ್ಯಕ್ತಪಡಿಸ್ತಿದ್ದಾರೆ. ಸದ್ಯ ಅವರ ಜೀವನದಲ್ಲಿ ಏನಾಯಿತು? ಅವರ ಅತಿ ತೂಕವೇ ಅವರಿಗೆ ಮುಳುವಾಯ್ತಾ, ಇಲ್ಲ ಅಥವಾ ಏನೋ ಬೇರೆ ಏನಾದರೂ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರಾ? ಬನ್ನಿ, ಆ ಒಂದು ಪ್ರೇರಣೆಯ ಕಥೆ ಹಿಂದೆ ಏನೆಲ್ಲ ನೋವಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಬ್ರೆಜಿಲ್ನ ರಿಯಾಲಿಟಿ ಟಿವಿ ತಾರೆ ಹಾಗೂ ಪ್ರೇಕ್ಷಕರ ವ್ಯಕ್ತಿತ್ವವಾಗಿದ್ದ ಗೇಬ್ರಿಯಲ್ನ ಮೂವತ್ತೇಳನೇ ವಯಸ್ಸಿನಲ್ಲಿ ಅವರು ನಿಧನರಾಗ್ತಾರೆ. ತಮ್ಮ ಜೀವನವನ್ನ ಅನುಭವಿಸಿದ ತೀವ್ರ ತೂಕದ ಸಮಸ್ಯೆಯನ್ನ ಅವರು ಸಾಕಷ್ಟು ಅನುಭವಿಸಿದ ಒಂದು ಪಾಯಿಂಟ್ ಅನ್ಬೋದು ಅವರ ಜೀವನದಲ್ಲಿ. ಎಸ್, ಸೊ ಅದನ್ನು ಕೂಡ ಸುಮಾರು ಇನ್ನೂರು ಕೆ ಜಿಗಳಷ್ಟು ತೂಕ ಇಳಿಸ್ಕೊಂಡು ಲಕ್ಷಾಂತರ ಜನರಿಗೆ ಅವರು ಪ್ರೇರಣೆ ಕೂಡ ಆಗ್ತಾರೆ, ಒಂದಷ್ಟು ಜನಕ್ಕೆ ಇನ್ಸ್ಪೈರ್ ಆಗ್ತಾರೆ. ಅವರ ಅದ್ಭುತ ಪರಿವರ್ತನೆ ಮತ್ತು ದೃಢ ನಿಶ್ಚಯ ಅನೇಕರಿಗೆ ಮಾದರಿಯಾಗುತ್ತೆ. ಹಾಗಿದ್ರೆ ಬನ್ನಿ, ಆ ಒಂದು ಕಥೆಯ ಹಿಂದಿನ ರಹಸ್ಯ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ತಮ್ಮ ಯೌವನದಲ್ಲಿ ತೀವ್ರ ತೂಕದ ಸಮಸ್ಯೆಯಿಂದ ಬಳಲುತ್ತಿದ್ದ ಗೇಬ್ರಿಯಲ್ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿದ್ರು. ಆದರೆ ಒಂದು ದಿನ ತಮ್ಮ ಜೀವನದಲ್ಲಿ ಬದಲಾಯಿಸುವ ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಆ ಕಠಿಣ ಪರಿಶ್ರಮ ಕೂಡ ಹಾಕಿ ಆರೋಗ್ಯಕರ ಜೀವನ ಶೈಲಿಯನ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಅಲ್ಲಿ ತಮ್ಮ ತೂಕವನ್ನ ಇಳಿಸಿ ಆರೋಗ್ಯಕರ ದೇಹವನ್ನ ಪಡಿತಾರೆ. ಅವರ ಈ ಸಾಧನೆ ಅನೇಕರಿಗೆ ಇನ್ಸ್ಪೈರ್ ಕೂಡ ಆಗುತ್ತೆ. ಒಂದಷ್ಟು ಜನ ಇವರಿಗೆ ಫ್ಯಾನ್ಸ್ ಕೂಡ ಉಟ್ಕೊಳ್ತಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಜನಪ್ರಿಯ ಕೂಡ ಆಗ್ತಾರೆ. ಇನ್ನು ಇವರ ದುರಂತ ಅಂತ್ಯ ಹೇಗಾಯ್ತು ಅನ್ನೋದು ನೋಡೋದಾದ್ರೆ, ಆ ಜೀವನದಲ್ಲಿ ಏಳು ಬೀಳು ಅನುಭವಿಸಿದ ಗೇಬ್ರಿಯಲ್ ತಮ್ಮ ತಂದೆ ಮತ್ತು ಸಹೋದರನನ್ನ ಕಳೆದುಕೊಂಡ ನಂತರ ಆಘಾತಕ್ಕೆ ಒಳಗಾಗ್ತಾರೆ. ಈ ದುಃಖದ ಘಟನೆ ಅವರ ಮೇಲೆ ಸಾಕಷ್ಟು ಆಳವಾಗಿ ಪರಿಣಾಮ ಬೀರುತ್ತೆ. ಸೊ ಅವರು ತಮ್ಮ ಹಳೆಯ ಆಹಾರ ಪದ್ಧತಿಯನ್ನ ಮತ್ತೆ ಅಲ್ಲಿಗೆ ಮರಳುತ್ತಾರೆ. ಸೊ ಇದರಿಂದಾಗಿ ಅವರ ಆರೋಗ್ಯದಲ್ಲಿ ಮತ್ತೆ ಏರುಪೇರಾಗಿ ಮತ್ತೆ ಒಂದಷ್ಟು ಸಮಸ್ಯೆಗಳು ಹುಟ್ಟುಕೊಳ್ಳುತ್ತೆ. ಸೊ ಅಲ್ಲಿ ಹೃದಯ ಸಂಬಂಧಿ ಸಮಸ್ಯೆಗಳು ಕೂಡ ಬೆಳ್ಕೊಳ್ಳುತ್ತೆ. ಸೊ ಅಲ್ಲಿ ಡಿಸೆಂಬರ್ ಮೂವತ್ತರಂದು ಅವರು ಚಿರನಿದ್ರೆಗೆ ಜಾರ್ತಾರೆ. ಹೃದಯಾಘಾತದಿಂದ ಅವರು ನಿಧನರಾಗ್ತಾರೆ. ಈ ವಿಚಾರವನ್ನ ಆಪ್ತ ಸ್ನೇಹಿತರೆ ತಿಳಿಸ್ತಾರೆ. ಸೊ ಗೇಬ್ರಿಯಲ್ ಅವರು ನಿಧನ ಅವರ ಅಭಿಮಾನಿಗಳು ಮತ್ತು ಪ್ರೇರಣೆಯನ್ನ ಪಡೆದಂಥವರು ಕೂಡ ದೊಡ್ಡ ಆಘಾತಕ್ಕೆ ಒಳಗಾಗ್ತಾರೆ. ಅವರ ಅಕಾಲಿಕ ನಿಧನ ಅನೇಕ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಆರೋಗ್ಯಕರ ಜೀವನ ಶೈಲಿಯನ್ನ ಅಳವಡಿಸಿಕೊಂಡರೂ ಕೂಡ ಮಾನಸಿಕ ಆರೋಗ್ಯದ ಕಡೆ ಪ್ರಾಮುಖ್ಯತೆಯನ್ನ ಕೊಡ್ಲಿಲ್ಲ ಅನ್ನೋದು ಅಲ್ಲಿ ಆ, ಗೊತ್ತಾಗುತ್ತೆ. ಸೊ ಗೇಬ್ರಿಯಲ್ ಅವರ ಜೀವನ ಕತೆ ನಮಗೆ ಕಲಿಸುವ ಪಾಠವೇನೆಂದ್ರೆ, ಜೀವನದಲ್ಲಿ ಏನೇ ಆದರೂ ಸಹ ಆಶಾದಾಯಕವಾಗಿರಬೇಕು, ಒಂದಷ್ಟು ತೆಗೆದುಕೊಳ್ಳುವಂತಹ ಗುಣ ಇರಬೇಕು ಅನ್ನೋದು ಹೇಳುತ್ತೆ. ಸೊ ಗೇಬ್ರಿಯೆಲ್ ಅವರ ನಿಧನ ಸುದ್ದಿ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದ್ದು, ಅವರ ಅಭಿಮಾನಿಗಳು ಮತ್ತು ಪ್ರೇರಣೆಯನ್ನ ಪಡೆದವರು ದುಃಖವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಗೇಬ್ರಿಯೆಲ್ ಅವರನ್ನ ಒಬ್ಬ ಮಹಾನ್ ಪ್ರೇರಕ ವ್ಯಕ್ತಿಯನ್ನ ವ್ಯಕ್ತಿ ಅಂತ ವ್ಯಕ್ತಿತ್ವ ಅಂತ ನೆನಪಿಸಿಕೊಂಡಿದ್ದಾರೆ. ಸೊ ಆ ವ್ಯಕ್ತಿ ಮುಂಚೆ ಹೇಗಿದ್ರು, ಈಗ ಹೇಗಿದ್ದಾರೆ ಅನ್ನೋದು ಅವರ ಫೋಟೋಸ್ ಸಾಕಷ್ಟು ವೈರಲ್ ಆಗ್ತದೆ. ನೀವು ನೋಡಿದ್ರೆ ಗೊತ್ತಾಗುತ್ತೆ ಅನ್ಸುತ್ತೆ. ಅಷ್ಟು ಸರಿಸುಮಾರು ಇನ್ನೂರು ಕೆ ಜಿಗಳಷ್ಟು ತೂಕ ಕಮ್ಮಿ ಮಾಡಿ ಒಂದಿಷ್ಟು ಏನೋ ಒಂದು ಮಾನಸಿಕ ಒತ್ತಡಕ್ಕೆ ಅವರು ಜಾರಿ ಒಂದು ಮತ್ತೆ ಆರೋಗ್ಯ ಹಾಳು ಮಾಡ್ಕೊಂಡು ಹೋಗ್ತಾರಂದ್ರೆ ಎಷ್ಟು ಬೇಜಾರು ಆಗುವಂಥ ವಿಚಾರ ಅದು. ಸೊ ಸ್ನೇಹಿತರೆ, ತೂಕ ಇಳಿಸುವುದು ಸುಲಭವಲ್ಲ, ಹೆಚ್ಚಿಸುವುದು ಕೂಡ ಸುಲಭವಲ್ಲ. ಸೊ ನಾವು ನಮ್ಮ ಈ ಜೀವನ ಶೈಲಿಯನ್ನು ಈ ಒಂದು ಸ ಜಮಾನದಲ್ಲಿ ನಾವು ಹೇಗೆ ಜೀವನ ಶೈಲಿಯನ್ನು ಇಟ್ಕೊಳ್ಬೇಕು ಅನ್ನೋದು ಸಾಕಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಸೊ ಸ್ನೇಹಿತರೆ, ನೀವು ಕೂಡ ಆರೋಗ್ಯದ ಕಡೆ ಗಮನ ಕೊಡಿ ಅಂತ ಹೇಳ್ತಾ ಧನ್ಯವಾದಗಳು.